ಎಲ್ರಿಗೂ ನಮಸ್ಕಾರ. ಆಗಲೇ ವಿಡಿಯೋ ಸ್ವಲ್ಪ ಡಿಲೀಟ್ ಆಯಿತು, ಅದರಿಂದ ಐದು ವಿಷಯಗಳನ್ನು ಹೇಳಬೇಕು, ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಒಂದು, ಗೀತಾ ಬಾಲಿಯವರನ್ನು ದಯವಿಟ್ಟು ನಂಬೇಡಿ. ಅವರು ಜೊತೆಗೆ ನಾನು ತುಂಬ ಟ್ರಾವೆಲ್ ಮಾಡಿದ್ದೀನಿ, ಕೋರ್ಟ್ಗೆ ಹೋಗಿದ್ದೀನಿ, DC ಆಫೀಸ್ಗೆ ಹೋಗಿದ್ದೀನಿ, TV ಚಾನಲ್ಸ್ಗೆ ಹೋಗಿದ್ದೀನಿ. ಎಲ್ಲ ಕಡೆಗೆ ಅವರ ಮಾತು, ಅವರ ಅಭಿಪ್ರಾಯಗಳು ಪದೇ ಪದೇ ಬದಲಾಗ್ತಾ ಇರ್ತವೆ. ಈಗಲೂ ಕೂಡ ನಮ್ಮ ಜೊತೆಗೆ ಇದ್ದೀನಿ ಅಂತ ಹೇಳಿಕೊಂಡು ಅವ್ರ ಕುಟುಂಬದವ್ರ ಹತ್ರ ಏನೋ ಬೆನಿಫಿಟ್ ತೊಗೊಳ್ಳೋಕ್ಕೆ ಅವ್ರು ಪ್ಲ್ಯಾನ್ ಮಾಡ್ತಿದ್ದಾರೆ. ಅವ್ರು ಖಂಡಿತವಾಗ್ಲೂ ನಮಗೆ ಹೆಲ್ಪ್ ಮಾಡಲ್ಲ. ಆದ್ದರಿಂದ ಅವರನ್ನು ನಂಬಿ ಮೋಸ ಹೋಗಬೇಡಿ ಅನ್ನೋಂಥದ್ದು ಒಂದು. ಎರಡನೇದು, ಪ್ರತಿಭಟನೆಗಳನ್ನು ತುಂಬ ಘಟಕಗಳು ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ಧನ್ಯವಾದಗಳು. ನಾನು ಯಾಕೆ ಹೇಳಬೇಕು, ಅದು ನಿಮ್ಮ ಪ್ರೀತಿಯಿಂದ ಮಾಡ್ತಾಯಿದ್ದೀರಿ. ಹಾಗೆ ಉಳಿದಂಥ ಎಲ್ಲ ಘಟಕಗಳು, ರಾಜ್ಯದಾದ್ಯಂತ ಎಲ್ಲ ಘಟಕಗಳು ಕೂಡ ಈ ವಿಷಯವಾಗಿ ಗಮನಹರಿಸಬೇಕು. ಪ್ರತಿಯೊಬ್ಬರು ಕೂಡ ಈ ಪ್ರತಿಭಟನೆಯನ್ನು ಮಾಡಬೇಕು. ಇನ್ನಷ್ಟು ಘಟಕಗಳು ನನಗೆ ಗೊತ್ತಿದೆ, ತುಂಬ ದೊಡ್ಡ ಘಟಕಗಳು ಇನ್ನೂ ಮಾಡಿಲ್ಲ, ಅದನ್ನು ದಯವಿಟ್ಟು ಆಗುಗೊಳಿಸಿ. ಮೂರನೇದು, ನಮ್ಮ ಶಾಸಕರುಗಳು, ಸಚಿವರುಗಳು ನಿಮ್ಮ ಏರಿಯಾದ, ನಿಮ್ಮ ತಾಲೂಕಿನ, ದಯವಿಟ್ಟು ಅವರಿಗೆ ಮನವಿ ಮತ್ತು ಕೊಡಿ, ಸ್ಮಾರಕ ಉಳಿಸಿ ಅನ್ನುವಂತಹದ್ದು. ಆ ಮನವಿ ವಿಧಾನಸೌಧದಲ್ಲಿ ಈಗ ಅಧಿವೇಶನ ನಡೀತದೆ, 22ನೇ ತಾರೀಕು ತನಕ ಅಧಿವೇಶನ ನಡೆಯುತ್ತೆ, ಅಲ್ಲಿ ಅದು ಚರ್ಚೆಗೆ ಬರಬೇಕು. ನಾಲ್ಕನೇದು, ನನ್ನ ಕಾರಣಕ್ಕೆ ಕುಟುಂಬದವರನ್ನು ಎಲ್ಲರೂ ಮಾತನಾಡ್ತಿದ್ದಾರೆ ಅನ್ನುವಂತಹ ಅಭಿಪ್ರಾಯಗಳು ಕೆಲವು ಕೇಳಪಟ್ಟೆ. ಅದು ನಿಜ ಅಲ್ಲ, ನನ್ನ ಮಾತನ್ನು ಯಾರೂ ಕೇಳಲ್ಲ, ನನಗೆ ಗೊತ್ತಿದೆ. ಆದರೆ ಲಕ್ಷಾಂತರ ಜನ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡ್ತಿದ್ದಾರೆ, ಲಕ್ಷಾಂತರ ಜನ. ಅವರೆಲ್ರಿಗೂ ನಾನು ಹೇಳೋಕ್ಕಾಗುತ್ತೆ. ಕೆಲವರು ಮುಖಪರಿಚಯವೇ ಇಲ್ಲ. ಇವತ್ತು ಕೆಲವರು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಅರೆಸ್ಟ್ ಆಗಿದ್ದಾರೆ, ಅಲ್ಲಿ ಸ್ಮಾರಕಕ್ಕೆ ಹೋದರು ಅಂತ ಹೇಳಿ. ಅವ್ರು ಯಾರೋ ಗೊತ್ತಿಲ್ಲ, ನನ್ನ ನಂಬರ್ ತೊಗೊಂಡು ಫೋನ್ ಮಾಡಿದ್ರು. ನಾನಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಮಾತಾಡಿ ಅವ್ರಿಗೆ ಏನು ಮಾಡ್ಬೋದು ಅದನ್ನು ಮಾಡಿದೆ. ಅವ್ರು ಯಾರಂತಲೇ ಗೊತ್ತಿಲ್ಲ ನನಗೆ. ಬಟ್ ಅವರು ಎಲ್ಲರೂ ಕೂಡ ನಾನು ಹೇಗೆ ಜವಾಬ್ದಾರಿನ ಹೊರೋದು, ಮತ್ತು ನಾನು ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತಾಡಲಿಲ್ಲ. ಎರಡೇ ಎರಡು ಪದನ ಬಳಸಿದ್ದೆ, ಆಗಲೇ ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಕುಟುಂಬದವರು ನಮ್ಮ ಜೊತೆಗೆ ಇಲ್ದಿದ್ದರಿಂದ ನಮಗೆ ಹಿನ್ನಡೆ ಆಯಿತು ಅನ್ನೋಂಥದ್ದು ಒಂದು ಮಾತು. ಮತ್ತು ಇನ್ನೊಂದು ಮಾತನ್ನು ಹೇಳಿದೆ, ಅದನ್ನು ಪದೇ ಪದೇ ರಿಪೀಟ್ ಮಾಡೋದು ಬೇಡ. ಅಷ್ಟು ಬಿಟ್ಟರೆ ನಾನು ಯಾರ ಬಗ್ಗೆ ಅಗೌರವ ಮಾತಾಡಿಲ್ಲ. ಸೊ ಅದರಿಂದ ಬೇರೆಯವರ ಮಾತುಗಳಿಗೆ ನಾನು ಹೊಣೆಗಾರನಲ್ಲ, ಅದೊಂದು ಸ್ಪಷ್ಟಪಡಿಸ್ತಾ ಇದ್ದೀನಿ. ಐದನೇದು, ಕುಟುಂಬದವರು ಸಭೆ ಕರೆದಿದ್ದಾರೆ, ದಯವಿಟ್ಟು ಹೋಗಿ ಬನ್ನಿ. ಅವರ ಅಭಿಪ್ರಾಯಗಳು ಏನಿದಾವೋ, ಅವರ ನಿಲುವುಗಳು ಏನಿದಾವೋ ಅದಕ್ಕೆ ನಿಮಗೆ ಸಮ್ಮತಿ ಅನಿಸಿದಾಗ ಅವರಿಗೆ ಬೆಂಬಲವಾಗಿ ನಿಲ್ಲಿ. ನಾವು ನೀವು ಎಲ್ಲ ಸೇರಿ ಕುಟುಂಬದವರು ಒಂದಾಗಿದ್ದರೆ ಮಾತ್ರನೇ ಇದರಲ್ಲಿ ಯಶಸ್ಸು ಕಾಣಬಹುದು, ಇಲ್ಲಾಂತಂದರೆ ಆಗಲ್ಲ. ಭಿನ್ನಾಭಿಪ್ರಾಯಗಳು ಹೆಚ್ಚಾದಷ್ಟು ಈ ಕೆಲಸಗಳಿಗೆ ಹಿನ್ನಡೆಯ ಹೊರತು ಯಾವುದೇ ಲಾಭ ಇಲ್ಲ. ಸೊ ಅದರಿಂದ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಅಭಿಮಾನ ಮನೆಯ ಕುಟುಂಬದವ್ರ ಜೊತೆಗೆ ಭೇಟಿ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ, ಅವರ ನಿಲುವುಗಳನ್ನು ತಿಳ್ಕೊಳ್ಳಿ. ಸೊ 1:09ಕ್ಕೆ ಬಂದು ಎಲ್ಲರೂ ಕೂಡ ನೀವೇನು ಹೇಳ್ತೀರೋ ಆ ಥರ ನಾನು ಬರಲಿಕ್ಕೆ, ನೀವು ಮತ್ತು ಕುಟುಂಬದವ್ರು ಹೇಳಿದ್ದಕ್ಕೆ ಬರಲಿಕ್ಕೆ ನನಗೇನು ತೊಂದರೆ ಇಲ್ಲ. ಸೊ ಇದಿಷ್ಟು ನಿಮ್ಮ ಜೊತೆ ಹೇಳಬೇಕಾಗಿತ್ತು. ದಯವಿಟ್ಟು ಪ್ರತಿಭಟನೆಗಳನ್ನು ನಿಲ್ಲಿಸಬೇಡಿ ಅನ್ನುವಂಥ ಒಂದು ಮನವಿಯನ್ನು ಮತ್ತೆ ಇನ್ನೊಂದು ಸಲ ಮಾಡ್ತಾಯಿದ್ದೀನಿ. Thank you.